ಇವನಿಗೆ ಬೆಳೆಸೋದಕ್ಕೆ ಮಾತ್ರ ನಾವು ಬೇಕು, ಆದರೆ ಮೀಟ್ ಮಾಡೋದಕ್ಕೆ ಮಾತ್ರ ನಾವ್ಯಾರು ಬೇಡವಾ, ಬರೀ ದೊಡ್ಡ ದೊಡ್ಡವರೇ ಬೇಕು ಅಂತ ಗಿಲ್ಲಿ ಅಭಿಮಾನಿಯೊಬ್ಬರು ತುಂಬಾನೇ ರೊಚ್ಚಿಗೆದ್ದು ಮಾತಾಡ್ತಾ ಇದ್ದಾರೆ. ಹೇಳ್ಬೇಕಂದ್ರೆ ಗಿಲ್ಲಿ ಇನ್ನು ಬಿಗ್ ಬಾಸ್ ಮನೆ ಒಳಗಡೆ ಇರಬೇಕಾದ್ರೆ ಗಿಲ್ಲಿಯ ಒಂದು ಟ್ಯಾಟೋನ ಹಾಕ್ಸ್ಕೊಂಡು ಕರ್ನಾಟಕದ ಮೂಲೆ ಮೂಲೆಯಲ್ಲಿ ತುಂಬಾನೇ ವೈರಲ್ ಆದಂಥ ಈ ವ್ಯಕ್ತಿ ಈಗ ಒಂದು ನ್ಯೂಸ್ ಚಾನಲಲ್ಲಿ ಕೂತ್ಕೊಂಡು ಅದೇ ಗಿಲ್ಲಿ ವಿಚಾರದಲ್ಲಿ ತುಂಬಾನೇ ಕಾಂಟ್ರವರ್ಸಿನ ಮಾಡ್ತಾ ಇದ್ದಾರೆ. ಏಕೆಂದರೆ ಗಿಲ್ಲಿ ತನ್ನನ್ನು ಮೀಟ್ ಆಗಿಲ್ಲ, ಗಿಲ್ಲಿ ನಾನೇ ಮೀಟ್ ಮಾಡ್ತೀನಿ ಅಂತ ಹೋದ್ರೂ ಸರಿಯಾಗಿ ರೆಸ್ಪಾನ್ಸ್ ಮಾಡ್ತಾ ಇಲ್ಲ ಅಂತ ಒಂದು ನ್ಯೂಸ್ ಚಾನಲ್ ಹತ್ರ ಹೇಳ್ತಾ ಇದ್ದಾರೆ. ಜೊತೆಗೆ ಬಿಗ್ ಬಾಸ್ ಮನೆಯಲ್ಲಿ ಸೆಲೆಬ್ರೇಷನ್ ಮಾಡೋ ಸಂದರ್ಭದಲ್ಲಿ ಟ್ಯಾಟೋ ಹಾಕ್ಸಿಕೊಂಡಿರೋ ಈ ವ್ಯಕ್ತಿ ಕೂಡ ಬಿಗ್ ಬಾಸ್ ಮನೆ ಒಳಗಡೆ ಹೋದಾಗ ಗಿಲ್ಲಿ ಇವ್ರನ್ನ ನೋಡಿ ತುಂಬಾನೇ ಸಂತೋಷಪಟ್ಟು ಭಾವುಕನಾಗಿ ಆ ಒಂದು ಸೆಲೆಬ್ರೇಷನ್ ಎಲ್ಲ ಮುಗಿದಾದ್ಮೇಲೆ ಕಾವ್ಯ ಹತ್ರ ಹೇಳ್ತಾ ಇದ್ದ, ಮೊದಲು ನಾನು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋದ್ಮೇಲೆ ಮಾಡೋ ಕೆಲಸ ಏನು ಅಂದರೆ ಆ ಅಣ್ಣನ ಮೀಟ್ ಆಗೋದು ಅಂತ. ಸೊ ಈಗ ಬಿಗ್ ಬಾಸ್ನಿಂದ ಹೊರಗಡೆ ಬಂದು ತುಂಬ ದಿನಗಳಾದ್ರೂ ಈ ವ್ಯಕ್ತಿನ ಮೀಟ್ ಆಗಿಲ್ಲ ಅಂತಲೇ ಈ ವ್ಯಕ್ತಿ ಈಗ ಒಂದು ಗಿಲ್ಲಿ ವಿರುದ್ಧ ರೊಚ್ಚಿಗೆದ್ದಿರೋದು. ಸೊ ನಾನೇ ಮೀಟ್ ಮಾಡೋಕೆ ಹೋದ್ರೂ ಗಿಲ್ಲಿ ನನಗೆ ಸರಿಯಾಗಿ ರೆಸ್ಪಾನ್ಸ್ ಮಾಡ್ತಾ ಇಲ್ಲ, ನನಗೆ ಸಿಗ್ತಾ ಇಲ್ಲ. ಸೊ ಈಗಾದರೆ ಹೇಗೆ, ಬೆಳೆಸೋದಕ್ಕೆ ಮಾತ್ರ ನಾವು ಬೇಕು, ಮೀಟ್ ಮಾಡೋದಕ್ಕೆ ಮಾತ್ರ ನಾವು ಬೇಡವಾ? ಫಾಲೋವರ್ಸ್ ಬೇಕು ಅಂತ ಫಾಲೋವರ್ಸ್ ಮಾಡಿದ್ದೀವಿ, ಈ ಪ್ರೀತಿನೆಲ್ಲ ಕೊಟ್ಟಿದ್ದೀವಿ, ಆದರೆ ನಮ್ಮನ್ನ ಯಾರನ್ನೂ ಮೀಟ್ ಮಾಡ್ತಾ ಇಲ್ಲ, ಬರೀ ದೊಡ್ಡ ದೊಡ್ಡವ್ರ ಜೊತೆನೇ ಓಡಾಡ್ತಿದ್ದಾನೆ ಅಂದರೆ ದೊಡ್ಡ ದೊಡ್ಡವ್ರನ್ನ ಮಾತ್ರನೇ ಮೀಟ್ ಮಾಡ್ತಾ ಇದ್ದಾನೆ. ಜೊತೆಗೆ ಇವನು ಅಣ್ಣವ್ರಿಗಿಂತ ಏನು ದೊಡ್ಡವನ? ಆ ಕಾಲದಲ್ಲಿ ಅಣ್ಣವರೇ ಕೂಡ ಅಷ್ಟೊಂದು ಕ್ರೌಡ್ ಇದ್ರೂ ಪ್ರತಿಯೊಬ್ಬರೂ ಹೋಗಿ ಮೀಟ್ ಮಾಡ್ತಾಯಿದ್ರು. ಆದರೆ ಈ ಗಿಲ್ಲಿಗೆ ಏನಾಗಿದೆ ಒಂದು ಅರ್ಥ ಆಗ್ತಾ ಇಲ್ಲ ಅಂತ ಈ ಒಬ್ಬ ಅಭಿಮಾನಿ ಮಾತಾಡ್ತಾ ಇದ್ದಾರೆ. ಆದರೆ ಈ ಒಂದು ವಿಚಾರನ ಹೊರಗಡೆನೆ ಸಾಲ್ವ್ ಮಾಡ್ಕೋಬೋದಾಗಿತ್ತು, ಆದರೆ ನ್ಯೂಸ್ ಚಾನಲ್ ಮುಂದೆ ಬಂದು ಮಾತಾಡುವಂಥ ಅನಿವಾರ್ಯತೆ ಏನಿತ್ತು ಅಂತ ಕೆಲ ಅಭಿಮಾನಿಗಳು ಕೇಳ್ತಾ ಇದ್ದಾರೆ. ಜೊತೆಗೆ ಸೂಕ್ಷ್ಮವಾಗಿ ನೋಡೋದಾದರೆ ಈಗ ಗಿಲ್ಲಿಗಿರೋ ಇಮೇಜ್ ಆಗಿರ್ಬೋದು, ಗಿಲ್ಲಿಗಿರೋ ಫೇಮ್ ಆಗಿರ್ಬೋದು, ಒಂದು ಡ್ಯಾಮೇಜ್ ಮಾಡೋ ಕೆಲಸ ನಡೀತಾ ಇದೆ ಒಳ ಒಳಗಡೆ ಅಂತ ಅನ್ನಿಸ್ತಾ ಇದೆ. ಏಕೆಂದರೆ ಗಿಲ್ಲಿಗಿರೋ ಕ್ರೇಜು ಯಾವ ಥರ ಇದೆ ಅಂದರೆ ಈ 11 ಸೀಸನಲ್ಲಿ ಯಾರಿಗೂ ಸಿಕ್ಕಿರಲಿಲ್ಲ ಈ ಒಂದು ಕ್ರೇಜ್ ಆಗಿರ್ಬೋದು, ಈ ಒಂದು ಪ್ರೀತಿ ಆಗಿರ್ಬೋದು. ಸೊ ಗಿಲ್ಲಿಗೆ ಸಿಕ್ಕಿರೋದ್ರಿಂದ ಅದನ್ನು ಹಾಳು ಮಾಡೋ ಪ್ರಯತ್ನ ಆಗ್ತಾ ಇದೆ ಅಂತ ಅನಿಸ್ತಾ ಇದೆ. ಇಷ್ಟು ದಿನಗಳ ಕಾಲ ಸುಮ್ಮನಿದ್ದು ಈಗ ನ್ಯೂಸ್ ಚಾನಲ್ ಮುಂದೆ ಬಂದು ಮಾತಾಡ್ತಿರೋ ದಾಟಿನ ಹಾಗೂ ಮಾತಾಡ್ತಿರೋ ಸ್ಟೈಲನ್ನ ನೋಡ್ತಾ ಇದ್ದರೆ ಆ ವ್ಯಕ್ತಿ ಹಂಗೆ ಅನ್ನಿಸ್ತಾ ಇರೋದು. ಸೊ ನಿಮ್ಗೇನು ಅನ್ನಿಸ್ತಾ ಇದೆ ಅದನ್ನ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಆ್ಯಂಡ್ ಗಿಲ್ಲಿ ಒಂದು ಬಿಗ್ ಬಾಸ್ನ ವಿನ್ ಆದಮೇಲೆ ಚೇಂಜ್ ಆದ ಅದನ್ನು ನೀವು ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ನೋಡುವ. ಮತ್ತು ಇದೇ ಥರದ ಇನ್ನಷ್ಟು ವೀಡಿಯೋಗಳಿಗಾಗಿ ನನ್ನ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಸೊ ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗೋಣ ಗಾಯ್ಸ್, ಬಾಯ್.